ನಮಸ್ತೆ ಎಲ್ಲರಿಗೂ. ನನಗೆ ಸುಮಾ ಆಂಟಿ ತೀರೋಗಿದ್ರಂತ ನಂಬೋಕ್ಕೆ ಆಗ್ತಾಯಿಲ್ಲ ನನಗೆ. ನಿಜ ನನಗೆ ಅದು ಪೋಸ್ಟ್ ಮಾಡಿದಾರಲ್ಲ, ನನಗೆ ಗೊತ್ತೇ ಆಗಿಲ್ಲ ಅದು ಪೋಸ್ಟ್ ಮಾಡಿರೋದು. ನನಗೆ ಬೆಳಗಿನ ಜಾವ 5:30ಗೆ ಎಚ್ಚರಿಕೆ ಆಯಿತು. ಮೊಬೈಲ್ ನೋಡ್ತಾಯಿದ್ದೆ. ಮೊಬೈಲ್ ನೋಡ್ತಿರ್ಬೇಕಾದ್ರೆ ಶೈಲು ವ್ಲಾಗ್ಸ್ ಅಂತ ಐತಲ್ಲ, ಅವ್ರ ತಾಯಿ ವೀಡಿಯೋ ಮಾಡಾಕಿದ್ರು, ಅದು ನನಗೆ ಬಂತು, suma gowdru ಮನೆ ಇನ್ನಿಲ್ಲ ಅಂತ. ಇದೇನಪ್ಪ ಅಂತೇಳಿ ಅವಾಗ ಪೋಸ್ಟೆಲ್ಲ ಚೆಕ್ ಮಾಡಿದರೆ ಈ ಥರ. ಈ ಆಂಟಿ ನಾನು ತುಂಬ ದಿನದಿಂದ ನೋಡ್ತಾಯಿದ್ದೀನಿ, ಆದರೆ ಇವ್ರ ಮುಖದಲ್ಲಿ ನಗು ಬಿಟ್ಟರೆ ನಾನು ಬೇರೆ ಏನೂ ನೋಡಲಿಲ್ಲ. ಆದರೆ ಹೆಣ್ಮಕ್ಳು ಎಷ್ಟು ಪಾಸಿಟಿವ್ ಆಗಿರಬೇಕು ಅನ್ನೋದು ಇವರಿಂದ ನೋಡಿ ತುಂಬ ಕಲಿತೆ ನಾನು. ಎಷ್ಟೇ ಕಷ್ಟ ಇದ್ರೂ ಅವ್ರು ನಮ್ಮ ಹತ್ರ ಕಷ್ಟ ಇದೆ, ಹಂಗಿದೆ ಹಿಂಗಿದೆ ಅಂತ ಸಿಂಪತಿಗೋಸ್ಕರ ಯಾವತ್ತೂ ವೀಡಿಯೋ ಮಾಡಲಿಲ್ಲ. ಅವರು ತಮಗೇನು ತೋಚುತ್ತೆ ತಾವು ಅಷ್ಟೇ ಖುಷಿ ಖುಷಿಯಿಂದ ವೀಡಿಯೋ ಮಾಡಿದರು. ಆದರೆ ಇವತ್ತು ಅವರಿಲ್ಲ ಅಂದರೆ ನನಗೆ ನಂಬೋಕ್ಕೆ ಆಗ್ತಾಯಿಲ್ಲಪ್ಪ. ಅವ್ರಿಗೆ ಕ್ಯಾನ್ಸರ್ ಬಂತಂತ ಗೊತ್ತಾಗಿದ್ದೇ ಒಂದು 5 ತಿಂಗಳ ಹಿಂದೆ. ದೇವ್ರು ಎಷ್ಟು ಕ್ರೂರಿ ಅಂದರೆ, ಥು, ಅದೇನೋ ಹೇಳ್ತಾರಲ್ಲ ಒಳ್ಳೆಯವ್ರಿಗೆ ಕಾಲ ಇಲ್ಲ ಅಂತ, ಅದು ಇವರಿಂದ ನಿಜ ಅನಿಸ್ತೈತೆ. ಇರಷ್ಟು ದಿನ ಚೆನ್ನಾಗಿದ್ದರು. ಬೇಗ ಆದಷ್ಟು ಬೇಗ ಅವ್ರ ಸೊಸೆ ಹೊಟ್ಟೆಯಲ್ಲಿ ಬೇಗ ಹುಟ್ಟಿ ಬರಲಿ ಅಂತ ನಾನು ಆಶಿಸ್ತೀನಿ. ಮಿಸ್ you aunty, ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ ನಿಮ್ಮನ್ನು. ಬೇಗ ಅವ್ರ ಮನೆಯಾಗೆ ಅವರೇ ಸೇರಲಿ ಅಂತ ನಾನು ಇಷ್ಟಪಡ್ತೀನಿ. ಬೇಗ ಬರ್ರಿ ಆಂಟಿ ನೀವು. ಒಂದು ಫೋಟೋದಲ್ಲಾದ್ರೂ ಅವರು ನಗು ಮುಖ ಇಲ್ಲದೆ ಇರೋ ಫೋಟೋ ಯಾವುದೂ ಇಲ್ಲ. ಯಾವ ಫೋಟೋದಲ್ಲಾಗಲಿ ಸ್ಮೈಲಿಂಗ್ ಫೇಸ್ ಇಟ್ಕೊಂಡೇ ಫೋಟೋದಲ್ಲಿದ್ದಾರೆ. ಅದೇ ನನಗೆ ಅವರಲ್ಲಿ ಇಷ್ಟ ಆಗೋ ಗುಣ. ತನ್ನ ಮಗಳಿಗೂ ಮಗ್ಗು ಅಂಕಲ್ಗೂ ತುಂಬ ಧೈರ್ಯ ಕೊಡಲಿ ದೇವ್ರಂತ ದೇವ್ರ ಹತ್ರ ನಾನು ಪ್ರಾರ್ಥನೆ ಮಾಡ್ಕೊತೀನಿ. ನಾನು ಹಾಕಿರೋ ಫೋಟೋಸ್ ಅದಲ್ಲೆಲ್ಲ ಅಬ್ಸರ್ವ್ ಮಾಡಿರಿ, ಆ ಆಂಟಿ ನಗು ಮುಖದ ಇಲ್ಲದೆ ಇರೋ ಒಂದು ಫೋಟೋನೂ ಇಲ್ಲ. ವೀಡಿಯೋದಲ್ಲಾಗಲಿ ನಗು ಮುಖನೇ ಇಟ್ಕೊಂಡು ಅವ್ರು ವೀಡಿಯೋ ಮಾಡಿರೋದು. ಮಿಸ್ you aunty, ಇದ್ರ ಬಗ್ಗೆ ನಾನು ಇನ್ನೇನು ಮಾತಾಡೋಕ್ಕಾಗಲ್ಲ. ಮತ್ತೆ ಹುಟ್ಟಿ ಬನ್ನಿ ಅಂತ ಹೇಳ್ತೀನಿ. ದೇವ್ರ ಹತ್ರ ನಾನು ಇದನ್ನೇ ಪ್ರಾರ್ಥನೆ ಮಾಡ್ಕೊತೀನಿ ಆಂಟಿ. ಆದಷ್ಟು ಬೇಗ ನಿಮ್ಮ ಮನೆ ನೀವು ಸೇರಿಕೊಳ್ಳಿ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ತೀನಿ. ಬಾಯ್.